ನಾ ಏನಂದ್ರು ಇನ್ನೊಂದ್ ಏನಾರ ಅಂತಾರಣ್ಣ, ಹೆಂಗಿರೋದು ಹೇಳಣ್ಣ ಇಂತ ಮನಿಯೊಳಗ. ಎದ್ ಹೋಕಿಲ್ ತಗೋ ನೋಡೋಣ, ಒಂದ್ ಕುಂದ್ರಾಕ್ ಬಿಡಂಗಿಲ್ಲ, ಎಷ್ಟ್ ಕಾಡ್ತಾರ ಹಂಗ ನಿನ್ ಮುಂದೆ.
ಕಣ್ಣೇ ನೆತ್ತಿ ಮ್ಯಾಗ ಬಂದವನು.
ಏ ಬರೇ ಮಾತು ಹೇಳ್ತಿಲ್ಲ, ಮೂಲ್ಯ ಬಾರ್ಕೊಲ್ಲ ತಗೋರಲ್ಲೇ ಒಂದ್ ಇಕ್ಕರ್ಸ.
ಏ ಹೋಗೋ ಮನುಷ್ಯ ಎರಡು ಸರಿ ಏನೋ ನೋಡ್ಲಾರ್ದ ದಾರ್ಯಾಗ ಐತಿ.
ನೋಡಿರ್ಲಿಲ್ಲ ಇವ್ರಿಗೆ ಹಿಂಗ್ ಮರಿಗಿಟ್ರ ನಾ ಏನ್ ಮಾಡ್ಲಿ? ಕೂತಿದ್ಯಲ್ಲ ಕಣ್ ಕಣ್ ಮುಂದ.
ದಾರ್ಯಾಗ ಐತದ, ದಾರ್ಯಾಗ ಕಣ್ಣ ಏನ ಎಮ್ಮಿ ಮಾಡ್ಕೊಂಡವನ.
ಏನು
ನೋಡಪ್ಪ, ಆಕಿ ಚಂದಾಗಿದ್ರ ಇರ್ಲಿ, ಇಲ್ಲ ಕರ್ಕೊಂಡು ಹೋಗ್ಬಿಡು ನೀನು.
ಹ್ಮ್ ಹೆಂಗ್ರಿ ಬೀಗ್ರ ಹಿಂಗಂದ್ರ
ಇಲ್ಲ ಹಂಗೆ ಅದ ಅದು.
ಭಾಳ ಶಾನೆ ಅದಾರ.
ನಿನ್ ತವ್ರ ಮನೆ ಅಟ್ಟೆ ಶೆಣೆ ಆಕಿ, ಗಂಡನ ಮನೆಗೆ ಇಲ್ಲ ಆಕಿ.
ಇವ್ ಮುಂದ್ ಹಾಕೋತ್ ಹೋಗುದು. ನಾವಿಲ್ಲಿ ಯಾವಾಗ ಬರೋರು ಬಂದ್ ಹತ್ತು ನಿಮಿಷದ ಮತ್ ನಾವ್ ಹೋಗ್ಬಿಡ ನಮ್ಮ ಕೆಲ್ಸಕ್ಕೆ ಹೇಳಾರ ಎಷ್ಟು ನಿಮಿಷ
ನಿಮ್ಮ ತಂಗಿ ನಿನಗ್ ಹೆಂಗ ಬಾರಿ ಚಲೋ ಅಂತ ಹೇಳ್ತಿ, ನನ್ನ ಮಗ ಅದನವ, ನನಗೂ ಚಲೋ ನಾವ, ಹೆತ್ತವ್ರಿಗೆ ನಾವು ಹೆಂಗ್ರ ಮುದ್ದತ್ತಾರ.
ನೋಡ್ರಿ. ಈಗ ಅಂತೂ ಕಳ್ಸಿನಿ, ಇನ್ನೊಂದ್ ನಮ್ ತಂಗಿದ ಏನು ತಪ್ಪ ಆದ್ರ ನಾ ಅದಕ್ಕೆ ನನ್ನ ತಂಗಿ ಬದಲು ಏನ್ ತಪ್ಪು ಬರ್ತದ ನಾ ತಪ್ಪು ಬರ್ತೇನೆ.
ಹಾ ನೋಡ, ಜೇರ್ ಕರ್ತ ಇನ್ನೊಂದ್ಸಲ ತಪ್ಪು ಮಾಡಿದ್ರ ಅಕ್ಕಿನ ಬಿಡ್ತೇವಿ, ನಿನ್ನ ಚಪ್ಪರ್ತೇವ ಮತ್ತ.
ನೋಡು ನೋಡು. ಹಾ ಲಕ್ಷ್ಮಿ, ಏ ಲಕ್ಷ್ಮಿ,
ಹಾ
ಹಾ ಅಣ್ಣ.
ಹಾ ಅವ್ರಿಗೆಲ್ಲ ಹೇಳಿ ಹೇಳಿನಿ, ರೊಕ್ಕ ಕೊಟ್ಟಿನಿ.
ಹ್ಮ್ ಹ್ಮ್ ಹ್ಮ್
ಬರೀ ಫೋನ್ ನೋಡ್ಕೊತ ಕುಂದಿರ್ತತ, ಫೋನ ನೋಡ್ಕೊತ ಕುಂದ್ರಬೇಡ.
ಇಲ್ಲ ಅಣ್ಣ, ಕೆಲ್ಸ ಎಲ್ಲ ಮುಗಿದ್ನ ಅಡ್ಡ ನೋಡ್ತಿರ್ತಾನ, ಮತ್ ಟಿವಿನೂ ಇರುದಿಲ್ಲ ಏನು ಇರುದಿಲ್ಲ, ಇವ್ರೆಲ್ಲಾ ಹೊರಗ್ ಹೋಗಿರ್ತಾರ, ಒಬ್ಬಾಕಿರ್ತಾನಲ್ಲ ನಮ್ಮ ಮನ್ಯಾಗ.
ಅವರು ಹೇಳಾಕ ಅವ್ರು ಹಿಂಗ್ ಹೇಳತ್ತಾರ, ಅದಕ್ಕ ಕೆಲವು ದಿನ ಬಿಟ್ಟು ನೋಡಿ ಏನ್ ಫೋನಿಂದ ಜೀವನ ಅಲ್ಲ. ನಾ ಫೋನ್ ಹಚ್ಚಿದಾಗ ಎತ್ತು. ಹಾ ಮತ್ತಾರ ಹಚ್ತಾರ ಫೋನ್ ತವ್ರ ಮನೆ, ನಾ ಒಬ್ಬನ ಅಣ್ಣ ಒಬ್ಬ ಕಳ್ಳ ಐತಿ ಹಚ್ತಾನೆ.
ಆಯ್ತಣ್ಣ. ಹ್ಮ್
ಅದಕ್ಕ ಸುಮ್ಕೆ ಒಣ ಕದ್ದಿ ಮಾಡ್ಕೊತ ಕುಂದ್ರಬೇಡ್ರಿ. ಮಾವರಿಗೆ ಏನಿ ನಿನ್ನ ಗಂಡಗೂ ಹೇಳಿನಿ.
ಹ್ಮ್
ಮಾವರ ಸರಿ ಮನುಷ್ಯರ
ಹೇಳಾಕಿಗೆ ಫೋನ್ದಿಂದ ಎಷ್ಟೋ ಸಂಸಾರ ಕೆಟ್ಟವ ಅಂತ ಹೇಳು ಒಂಜರ.
ಆಯ್ತಾಯ್ತ್ರಿ, ನೋಡು ನೋಡ್ರಿ ನಿಮ್ಮ ಉಸ್ತುವಾರು ಹೊಟ್ಟೆಲ್ಲ ಕುಲಕ್ ಹೊರತತ್ತ, ದಯವಿಟ್ಟು ಚಂದಾಗಿ ನೋಡ್ಕೋತವ್ರಿ. ನೀವ ಎಲ್ಲ ಆಕಿ ತಂದೆ ತಾಯಿ, ಮತ್ತೆ ಯಾರು ಇಲ್ಲ. ಆಯ್ತು
ನೋಡ, ಅಣ್ಣನ ಮುಂದೆ ಬರೀ ಗೋಣಿ ಅಳಿಗಾಡ್ಸಬೇಡ, ಮರ್ಯಾದೆ ಕೊಡೋದು ಕಲಿ. ಇಲ್ಲಿ ನೋಡ ಪರಿಸ್ಥಿತಿ ಬಾಳ ಬಿಗಿ ಆಗತ್ತ ಮತ್ತೆ ನಿಂದ.
ಇಲ್ಲ ಅಜ್ಜಿ, ನಾವ್ ಮಾತಾಡ್ತೇನೆ
ಹಾ ಅಣ್ಣನ ಮುಂದೆ ಆಟ ಮೆತ್ತಗ ಮಾತಾಡುದು, ಆ ಹೋದ ಕೂಡಲೇ ಮತ್ತೆ ಹಾರ್ಯಾಡುದು ನಡೆಯಂಗಿಲ್ಲ ನನ್ನ ಮುಂದ.
ಅಣ್ಣ. ನೋಡಣ್ಣ ಹೆಂಗ್ ಮಾಡ್ತಾರ ಅವ್ರ.
ಬಾ ಒಂದ ನಿಮಿಷ.
ಹ್ಮ್.
ಅಣ್ಣ, ನೀ ಯಾವಾಗ ಯಾವಾಗ ಮನಿ ಕಡೆ ಬಂದ್ ಹೋಗಣ್ಣ, ಅವ್ರು ಫೋನ್ ಅದು ತಗೊಂಡ್ ಹೋಗಿರ್ತಾರ, ನನಗೇನು ಕೊಡಂಗಿಲ್ಲ ಅಣ್ಣ.
ನಿಂದ ಯಾಕೆ ತೋತಾರ ಫೋನ್ ಅವ್ರ?
ಅಂದ್ರೆ ಈಗ ಹೇಳತ್ತಿದ್ರ ಅಲ್ಲ ಫೋನ್ ನೋಡ್ಕೊಂಡ್ ಕುಂಡಿರ್ತೀನಿ ಅಂತ ಕ್ಯಾರ. ಎಲ್ಲಾ ಕೆಲ್ಸ ಆದ್ಮೇಲೆ ನೋಡ್ತೇನೆ ಅಣ್ಣ, ಆದ್ರೂ ಅವ್ರಿಗೆ ಏನಾರ ಒಟ್ಟಿಗೆ ನೀ ಬಂದಿಲ್ಲ ನಿನ್ ಮುಂದೆ ಹೇಳ್ಬೇಕು, ಯಾರ ನಾಲ್ಕ್ ಮಂದಿ ಮನಿಗ್ ಬಂದ್ರ ಹಿಂಗ ಅಂತ ಹೇಳಿ ಬೈಸ್ಬೇಕು, ಬರೀ ಹಿಂಗ ಮಾಡ್ತಾರಣ್ಣ ಯಾವಾಗ್ಲೂ ಇವ್ರು.
ಸಂಸಾರ ನಾಲ್ಕು ಗಾಡಿ ಮಧ್ಯೆ ಇರ್ಬೇಕು, ಹಂಗ ಸಿಕ್ಕವ್ರ ಮುಂದೆ ಹೇಳ್ಬಾರ್ದು. ಅವರು ಹಿರಿಯ ಮನುಷ್ಯರ ಏನ್ ಮಾಡೋದು?
ನೋಡಣ್ಣ ಹೆಂಗ್ ಮಾತಾಡಕತ್ತಾರ ಮಾಮಾರತಿ, ನೋಡಿದಿಲ್ಲ? ನನ್ ಗಂಡಗಂತೂ ಒಂಚೂರು ಬುದ್ಧಿ ಇಲ್ಲ, ಅವರಪ್ಪ ಬೈಯಾಕತ್ರ ಸುಮ್ಮನೆ ನೋಡ್ಕೊಂಡ್ ಕುಂದಿರ್ತಾನ, ಒಂದ್ ಮಾತ್ ನನ್ ಪರ ಮಾತಾಡಂಗಿಲ್ಲ ನಾವ.
ಅವ ಅಪ್ಪ ಹೇಳ್ದಂಗೆ ಕೇಳ್ತಾನ, ಅಪ್ ಅಪ್ಪನ ಮಗ ಅದನು. ಆಯ್ತು ಲಕ್ಷ್ಮಿ, ಓಕೆ ಟೈಮ್ ಆತು.
ಹ್ಮ್ ಹಾ ಅಣ್ಣ, ಹುಷಾರ್.
ಹಾ ಹೊಲ್ದಾಗ ಕೆಲಸ ಒಟ್ಟು ಹಂಗೆ ಬಿಟ್ಟು ಬಂದಿನಿ, ಆರಾಮಿರು.
ಹ್ಮ್ ಹಾ ಅಣ್ಣ, ಆಯ್ತಾ.
ಹಾ ಫೋನ್ ಹಚ್ಚಿದ್ರ ಫೋನ್ ಎತ್ತದ ಬಾ, ಕಡೆ ಅವ್ರಿಗೆ ಹಚ್ತಾನ ಫೋನ.
ಹಾ ಅಣ್ಣ, ಆಯ್ತಣ್ಣ.
ಹಾ
ಹ್ಮ್
ಲಕ್ಷ್ಮಿ, ನಾ ಹೊಕ್ಕಿನ, ಆರಾಮಿರು, ಸುಮ್ಕೆ ಚಿಂತೆ ಮಾಡ್ಕೋತ ಕುಂದ್ರಬೇಡ.
ಹಾ ಅಣ್ಣ. ಹಾ ಅಣ್ಣ. ಹಾ ಇಲ್ಲ ಅಣ್ಣ.
ಹಾ.
ಹ್ಮ್.
ಹಾ ಅಣ್ಣ.
ಹೋಲ.
ಹೋಗ್ ಬಾ ಅಣ್ಣ.
ಹ್ಮ್ ಚಿಂತೆ ಮಾಡ್ಕೋತ ಕುಂದ್ರಬೇಡ. ಹ್ಮ್ ಆರಾಮಿರು, ನಾ ಮತ್ ಬರ್ತೀನಿ.
ಇಲ್ಲ ಅಣ್ಣ, ಹೋಗ್ ಬಾ. ಹಾ ಅಣ್ಣ.
ಹ್ಮ್ ಜಾತ್ರೆ ಬರ್ತೀನಿ, ಮತ್ ಜಾತ್ರೆ ಕರ್ಯಾಕ ಬರ್ತೀನಿ.
ಅವಾಗ ಅವಾಗ ಬಂದ್ ಹೋಗ್ತಾ ಇರಣ್ಣ. ಹಾ ಹಾ
ಹಾ
ಹೆಣ್ಣಿನ ಜೀವನ
ಬರ್ಲಿ
ಹಾ ಅಣ್ಣ, ಹೋಗ್ ಬಾ.
ಕಣ್ಣಿಗೆ ಚಂದ, ಈ ಮಣ್ಣಿಗೆ ಹೋಗು ತನಕ.
ನೋಡು. ಹಾ ಬರೀ ಹಾಯ್ ಮಾಡ್ಕೋತ ಕುಂದ್ರಬೇಡ.
ಇಲ್ಲ ಅಣ್ಣ.
ಹಾ ಫೋನದ ಹಚ್ಚು, ಕರೆನ್ಸಿನ ಹಾಕಸ್ನಾದ್ರ ಚಿಂತೆ ಬಿಡು.
ಹಾ ಅಣ್ಣ.
ಲಕ್ಷ್ಮಿ ಬರ್ತೀನಿ.
ಹಾ ಅಣ್ಣ, ಹೋಗ್ ಬಾ.
ಹಾ
ಏ ನೋಡಲೇ, ಆಕಿ ಊರಿಗೆ ಹೋಗಿ ಕಳಿಸಿ ಬರ್ತಾಳ ನೋಡ.
ಬಾ ಬಾ ಹೋಗ್ಯಾನ ಬಾ, ನಿಮ್ಮ ಮಾಡ ಬಾ.
ಹ್ಮ್
ಹೋದ್ರನ ಅವ್ರ?
ಹೋದ್ರಪ್ಪ.
ಅಕ್ಕಿ ಅಂತೂ ಒಳಗ್ ಹೋಗ್ಯಾಳ.
ಹ್ಮ್ ಹೋಗ್ಯಾರಲ್ಲ.
ನೀ ಎಂತ ಮಾಡು ಸುಳಿ ಮಗ ದೇವಲೇ.
ಯಾಕಪ್ಪ?
ಅಲ್ಲೋ, ಅವ್ರಿಗೆ ಹತ್ತು ಎಕರೆ ಐತಿ ಇಬ್ಬರು ನಡ್ಬರ್ಕ.
ಹಾಂ ಆಯ್ತಲ್ಲ,
ಹೆಣ್ಣ ಪಾಲ ಆಸ್ತಿ ಬರ್ಬೇಕೀಗ ಐದ್ ಎಕರೆ
ಹಂಗೆ ಮಾಡ್ಯಾರ ಈಗ.
ಕಾಯ್ದೆ ಐತಿ ಅದ.
ಹಾಂ
ಹೆಣ್ಮಕ್ಳು ಯಾರು ಇರ್ತಾರ ಅವ್ರಿಗೆ ಅರ್ಧ ಪಾಲು ಕೊಡ್ಬೇಕಂತ ರೂಲ್ಸ್ ಐತಿ.
ಹಾಂ ಹಾಂ
ಅವ್ರ ಅನ್ನಗೊಂದು ಐದ್ ಎಕರೆ ಹೊಕ್ಕಿತ್ತು, ಈಗ ನಿನ್ ಹೆಂಡತಿಗೊಂದು ಐದ್ ಎಕರೆ ಬರ್ತಿತ್ತು.
ಬರ್ತಿತ್ತಲ್ಲಪ್ಪ.
ಕೇಳಾಕೇನು ಬ್ಯಾನ್ ಆಗಿತ್ತ ಮಗನ ನೀನು?
ಹ್ಞೂ
ಎಲ್ಲನೂ ನಾನೇ ಕಲಿಸ್ಕೊಡ್ಬೇಕ ನಿನಗ?
ಹ್ಞೂ
ತುತ್ತೇನ ಮುಕ್ಕಳಾಗ ಹೋಯ್ತೇನ?
ಇಲ್ಲಪ್ಪ, ಅದು ಮಾತಾಡಕ ನೀ ಹೇಳ್ಬೇಕು ನನಗೆ.
ಎಲ್ಲನೂ ನಾನ ಹೆಂಗ ಮಾತಲ್ಲ ಹಿರಿ ಮನುಷ್ಯ ಇದೀನಿ ನಾನು. ಈಗ ಅಕ್ಕಿನ ಸುಮ್ಮ ಕುಂದ್ರಸಬೇಡ, ಕಿರಿಕಿರಿ ಹೇಳ್ತ ಅಂದ್ರೆ ಐದ್ ಎಕರೆ ಬರ್ತೈತಿ.
ಹ್ಞೂ ಹಾಂ
ಅವ್ರ ಅಣ್ಣ ಹೇಳಿದ್ರೆ ಸಮಾಧಾನ ಇತ್ತದ, ಮೂಗ್ ಪ್ರಾಣ ಇದ್ದಾಗಿತ್ತು ಕೊಡ್ತಿದ್ದ.
ಕೊಡ್ತಿದ್ದಲ್ಲ.
ಅಕ್ಕಿನ ಸಡ್ಲು ಬಿಟ್ರಿ ನಾನು ನಿನ್ನ ಸಡ್ಲು ಬಿಡುದಿಲ್ಲ.
ಆಯ್ತು, ಹ್ಞೂಪ್ಪ ಆಯ್ತು.
ಕಿಟಕಿಟಿ ಚಾಲು ಮಾಡಿ ಈಗ ಅಕ್ಕಿದ ಕರಿ, ಏನ್ ಮಾಡಕತ್ತ ಕರಿ. ನಾವು ಒಳಗ್ ಹೋದ್ರ ಒಳಗ, ಹೊರಗ್ ಹೋದ್ರ ಹೊರಗ.
ಲಕ್ಷ್ಮಿ
ಕೇಳಿ ಹೋಗ್ಬೇಕಿ, ಒಳಗದ ಕಿರಿಕಿರಿ ಚಾಲು ಮಾಡ್ಬೇಕೀಗ. ನಾ ಕುಂದಿರ್ತೇನೆ ಇಲ್ಲೇ. ಎಷ್ಟ ತಿಂದ್ರಿ ನಾವು ನಿಮ್ ಸಂಬಂಧ.
ಲಕ್ಷ್ಮಿ, ಏ ಲಕ್ಷ್ಮಿ, ಏನ್ ಮಾಡಕತ್ತಿ ಒಳಗೆ?
ಹಾ ರೀ. ಅಡ್ಗಿ ಮಾಡತ್ತೀನ್ರಿ.
ಹೋಗಿ ಒಂದ್ ತಾಸ ಆತನ ಒಳಗ, ಒಳಗ್ ಹೋದ್ರ ಒಳಗ, ಹೊರಗ್ ಹೋದ್ರ ಹೊರಗನ.
ಮಾಮಾರ, ಅಡ್ಗಿ ಮಾಡತ್ತಿದ್ದೆ ರೀ.
ಏನ್ರ ಮಾಡ್ತೀವ ನಾವು ಒಂದ್ ತಾಸ್ ಗಟ್ಲೆ ಅಡಿಗೆ ಮಾಡುದ?
ಆದ್ರಿ ಒಲಿ ಉರಿ ಐತಿ ಜಾಸ್ತಿ ಐತ್ರಿ, ಏನಾತ್ರಿ?
ಅಂತ ಒಳಗೆ ಇರ್ತೀಯಲ್ಲ, ಒಂಜರ ಚಾ ತಗೊಂಡ್ ಹೋಗು.
ಹಾ ರೀ, ತರ್ತೀನ್ರಿ.
ಏನ್ ಗೋಜು ಕಡಿತದಪ್ಪ.
ಅದ ಐದ್ ಎಕರೆ ಬಿಟ್ರ ಅಲ್ಲ ಅಲ್ಲ ಮತ್ತ ನೋಡ ಒಳಗ್ ಹೋಗ್ಯಾಳ, ಬಾಂಡ್ಯಾದ ಹಂಗ ಡಾಬ್ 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 ಬೀಳಾಕತ್ತಾವ. ಕರಿ ಆಕಿನ.
ಲಕ್ಷ್ಮಿ, ಚಾ ಅದು ಐತೇನಿಲ್ಲ?
ರೀ, ಸಕ್ರಿ ಖಾಲಿ ಆಗೇತ್ರಿ.
ಸೋ ನೋಡ್ ಹಡದೈತಿ. ನೀನು ಹೊರಗೆ ಬಾ ಒಂಜರ.
ಹಾ ರೀ, ಬಂದೆ. ಹಾ ರೀ, ಏನ್?
ಎಟತನ ಆಯ್ತು, ಒಳಗೆ ಹೋತಿ ಒಮ್ಮೆ ಹೊರಗೆ ಹೋತಿ.
ಅಯ್ಯ, ಒಳಗ ಹೋಗಿ ಹೊರಗ ಹೋಗಿ ಅಂತಂದ್ರ ಕೆಲ್ಸಾರ ಮಾಡುದು ಬೇಡ ಏನ್ರಿ? ಒಳಗಿದ್ರು ಒಂದಂತೀರಿ, ಹೊರಗಿದ್ರು ಒಂದಂತೀರಿ, ಯಾಕ್ ಹಿಂಗ್ ಮಾಡತ್ತೀರಿ ನೀವ್?
ಎಟ್ರಿ ಎದುರು ವಾದಸ್ತಿ?
ಉಡ್ಡತ್ತೇನೋ ಒಂದು
ಅವ್ರ ಅಣ್ಣ ಏನ್ ಹೇಳಿ ಕಳಿಸ್ಯಾಳ? ಏನ್ ಹೇಳ ನಿಮ್ಮ ಅಣ್ಣ? ಏನ್ ಇದನ್ನ ಹೇಳನೇನ?
ಅಲ್ರಿ ಮಾಮಾರ, ಒಳಗ್ ಕೆಲ್ಸ ಮಾಡತ್ತೀರಿ, ಟೈಮರ ಬ್ಯಾಡೇನ್ರಿ ಮಾಡಾಕ?
ಅಟ್ಟ ಮೆತ್ತಗ ಮಾತಾಡೋದು ಕಲಿ ಮೊದಲ್ ನೀನು. ಅಣ್ಣನ ಮುಂದೆ ಇದ್ರೆ ಹ್ಞೂ ಅಣ್ಣ ಹ್ಞೂ ಅಣ್ಣ ದಿಗಾಕ್ ಮಾಡ್ತಿ.
ಇಲ್ಲಲ್ರಿ, ತಪ್ಪಾತ್ರಿ. ಏನ್ ಮಾಡ್ಬೇಕು ಆದ್ರಿ ಗೊತ್ತಾಗಂಗಿಲ್ರಿ, ಒಂದ್ ಸ್ವಲ್ಪ ತಿಳಿಸಿ ಹೇಳ್ಬೇಕ್ರಿ ನೀವ.
ಆ ಬಾಂಡೆ ಸಾಮಾನ್ ನೀನ ತಂದೆ ಹೋಗಿತಿ ಏನ ನಮ್ಮ ಹೋಗಿತಿ?
ಇಲ್ರಿ ಮಾಮ, ಕೈ ಜಾರ್ ಬಿತ್ರಿ ಅದ.
ನಮ್ಮ ಮ್ಯಾಲ ಸಿಟ್ಟಿತ್ತ ನಮ್ಮ ಮೇಲೆ ತೀರ್ಸ್ಕೊ, ಬಾಂಡೆ ಮೇಲೆ ತೀರ್ಸ್ಕೋತಿ.
ಅಯ್ಯೋ, ನಿಮ್ ಮೇಲೆ ಯಾಕ್ರಿ ಸಿಟ್ ನಂಗ?
ಹೊಸದ್ರ ನೀನು
ಏ ಅಲ್ಲೇ ಇರ್ಲಿ ಬಿಡು.
ಅಂದ್ರೆ ಎಟ್ಟ ಎಟ್ಟ ನಾಟಕ ಮಾಡ್ತಾನ ನೋಡು.
ಅವ್ರ ಅಣ್ಣ ಕರ್ಸಿ ಹೇಳೋಣತ್ತ ಸುಮ್ಕುದ.
ಅವನು ಚಲೋ ಗಂಟ ಹಾಕಿ ಹೋದು ಮಾರಾಯ.
ನಿನ್ನ ಹೊಯ್ಕೊಂಡೆ ಬ್ಯಾಡ ಅಲ್ಲೇ ಬೇರೆ ಲಗ್ನ ಮಾಡೋನು, ಬೇರೆ ಲಗ್ನ ಮಾಡ್ತೀನೋ ಅಂತ ಏನೋ ಅಂತ ಕೇಳಿದ್ನಿ. ಹೋಗಿ ಅವ್ರ ಬಡ್ಡೆ ಡೊಗ್ಗಿ.
ಚಂದ ಅಳತೆ ಮಾಡ್ಕೊಂಡ್ ನೋಡಪ್ಪ ಇವನು ನೋಡ.
ಹಾ, ಅದ ಚಂದ ನೋಡ್ತಿ.
ರೀ, ನನಗ್ ಹೊಡೀರಿ, ಬಡೀರಿ, ಬೈರಿ, ಬೇಕಾದ್ ಮಾಡ್ರಿ, ಆದ್ರ ನಾವ್ ಅಣ್ಣಗೆ ಏನ್ ಅನ್ನಕ್ ಹೋಗ್ಬೇಡ್ರಿ ನೀವು.
ಹಾ ನೋಡು ಯಪ್ಪ,
ಯಾಕ ನಿಮ್ಮ ಅಣ್ಣಗಂದ್ರೆ ಏನ್ ಮಾಡಾಕೈತಿ?
ಬಿಡ್ತೀನಿ
ಆಕಿ ಸೊಕ್ಕನ ಇನ್ನ ಮುರಿದ್ರ ಗಪ್ಪ.
ಹೇಳ ಚಂದ ಹೇಳ ಹಂಗಾರೆ.
ಏನ್ ಮಾಡಾಕೈತಿ ನಿಮ್ಮ ಅಣ್ಣಗ ಬೈದ್ರೆ ಏನ್ ಮಾಡಾಕೈತಿ? ಅಟ್ಟ ಮರ್ಯಾದೆ ಇರುದು. ಈಗ ನಿನ್ ಜೋಡಿ ಸಂಸಾರ ಮಾಡ್ತಾನೆ ಈಗ ಅವ. ತಗೊಂಬ ಐದ್ ಎಕರೆ, ನಿನ್ನ ಪಾಲಿಂದ ಐದ್ ಎಕರೆ ಬರ್ಬೇಕು ಬರ್ಬೇಕಿನ ನನಗ?
ರೀ
ತಗೊಂಬ ಅದನ್ನ ಐದ್ ಎಕರೆ, ನಿನ್ನ ಪಾಲಿಂದ ಐದ್ ಎಕರೆ ಕೊಡ್ಬೇಕು ನಿಮ್ಮ ಅಣ್ಣ.
ಅಂದ್ರ ನೀವ್ ನನ್ ನೋಡ್ ಲಗ್ನ ಮಾಡ್ಕೊಂಡ್ ಬಂದಿಲ್ಲ, ಆಸ್ತಿ ನೋಡ್ ಲಗ್ನ ಮಾಡ್ಕೊಂಡ್ ಬಂದಿರಿ.
ನಾವಟ್ ನಿನ್ ಲಗ್ನ ಮಾಡ್ಕೊಂಡಿದ್ದೆ ಅದಕ್ಕ ಎದಕ್ಕೆ ಯಾಕೆ ಅದನ್ನ ತಲೆ ಕೆಡ್ಸ್ಕೊಳ್ಕೋಬೇಡ. ಮೊದಲಿಂದ ಆಸ್ತಿ ತಗೊಂಬ.
ನಾ ಹೇಳ್ತೀನಿ ಕೇಳು, ನೀನು ಇಷ್ಟ ಐತಿ, ನಿನ್ನ ಆಸ್ತಿನೂ ಇಷ್ಟ ಅದ ನನಗ.
ಹಾ,
ಈಗ ಒಟ್ಟ ಆಸ್ತಿ ಬೇಕು ನಮಗ.
ನಾಟಕ ತಗದಾಳ ನಾಟಕ.
ಕೈ ಅನ್ನಂಗಿಲ್ಲ, ಕುಯ್ ಅನ್ನಂಗಿಲ್ಲ, ಬಾಯಿ ಕಡೆ ಏಕ್ ಮಾರ್ದೋ ತುಕಡ. ನಿನ್ನ ಆಸ್ತಿ ಒಟ್ಟು ನನಗೆ ಬೇಕು.
ರೀ, ಹಂಗೆ ಹಂಗ್ಯಾಕ್ ಮಾಡತ್ತೀರಿ ನೀವು? ನಮ್ ಮನ್ಯಾಗಿದ್ ಭಾಳ ಮಾಡ್ಲಿ ಬ್ಯಾಡ ರೀ. ದಿನಾ ಹಿಂಗ್ ಕಾಡಕತ್ರಿ ಯಾರ್ ನಿಂದಿರ್ತಾರಿ ಮನಿಯೊಳಗ?
ಹೋಗ್ ಹೊರ ಹೋಗು. ಆಸ್ತಿ ನೀ ತಗೊಂಡ್ ಬಂದ್ರ ಅಟ್ಟ ಮನೆಗಿರು.
ಐದ್ ಎಕರೆ ನಿನ್ನ ಪಾಲಿಂದ ಐತಿ, ಅದ ಐದು ಎಕರೆ ತಗೊಂಬ, ನಿನ್ನ ಹೆಸರಲ್ಲಿ ಬರ್ಕೊಂಬ ಅಂದ್ರ ಒಳಗ್ ಬಾ.
ಏನ್ ಮಾಡ್ತೆ?
ಹೋಗಿ ಹೇಳ ನಿಮ್ಮ ಮನೆಗೆ ಹೇಳ.
ಎಲ್ಲಿ ತಂದ ದೇವಿನಂತದ್ ಗಂಟ ಹಾಕದವ್ ನಾವು ನಡ ಒಯ್ದಕ್ಕೆ ಸರ್ ಮಬ್ಬಡಿಸಿ ಮಗ ಒಯ್ದು.
ರೀ, ನೀವ್ ನನಗ್ ಏನ್ ಬೇಕಾದನ್ರಿ ನನ್ ಮುಂದ್ ನೀರ್ ಕುಡೀರಿ, ಆದ್ರ ನಮ್ಮ ಮನೆ ವಿಷಯಕ್ ಮಾತ್ರ ಬರಕ್ ಹೋಗ್ಬೇಡ್ರಿ ನೀವು.
ನಿನ್ನೇನ ನುಂಗುದಿಲ್ಲ, ಅದ ಐದ್ ಎಕರೆ ತಗೊಂಬ, ಅದ ಅದ ಸಾಕ್ ನಮಗ. ನಿನ್ನ ನುಂಗಿ ನಾವೇನ ಮಾಡೋಣ ಐತಿ. ಏಯ್ ಏನ್ ನೋಡ್ತಲೆ, ಕಳ್ಸ
ಹಂಗೆಲ್ಲ ಅನ್ಬ್ಯಾಡ್ರಿ.
ಕಳ್ಸ. ಐದ್ ಎಕರೆ ತಗೊಂಡ್ ಬರುತ್ತಾನ, ಒಳಗ್ ಕರ್ಕೊಳಂಗಿಲ್ಲ.
ಆಸ್ತಿ ತಂದ ಅಟ್ಟೆ ಒಳಗ, ಇಲ್ಲಾಂದ್ರ ಹೊರಗಾನಿ.
ಹೋಗಲೇ, ಹೆಂಗ ಬಾಯಿ ಮಾತಲ್ಲ ಹೇಳಿದ್ರ ಕಳ್ಸಕ್ಕೆ.
ಈ ಆಸ್ತಿ ಸಿಕ್ಕಿದ್ದ ನಿಮ್ಗೆ ಹೆಚ್ಚಾಗೈತಿ. ನಮ್ ಅಣ್ಣನ ಆಸ್ತಿ ಒಂದ್ ಒಂದ್ ರೂಪಾಯಿ ನಿಮ್ಗೆ ಸಿಗಾಕ್ ಬಿಡಂಗಿಲ್ಲ ನಿಮ್ಗ.
ನೀ ಅಲ್ಲ, ನಿಮ್ ಮನಿ ದೇವ್ರು ಕೊಡ್ತಾನ, ತಗೊಂಡೆ ತೀರ್ತೀನಿ ಮತ್ತ.
ನಾ ಮನಸ್ಸು ಮಾಡಿದ್ರೆ ನಿನ್ನಂತ ಹತ್ತು ತರ್ತೀನಿ ಹೋಗೋಣ.
ನಡಿ ಹೊರಗಡೆ.
ಬ್ಯಾಡ್ರಿ
ನಡಿ ನಡಿ ಹೊರ.
ರೀ, ಬ್ಯಾಡ್ರಿ ರೀ.
ಹೋಗ್ತೇನೆ ನಡಿ. ಅಪ್ಪ ಹೊರ ಹಾಕಿ ನೋಡಕಿ.
ಬಾ.
ಏನಪ್ಪ ಎತ್ತುಗಳು ನೋನ ಗೊಂಜಾಳಕನಿಗೆ ಏನ್ ಹಾಕಿ ತುಂಬ್ತಾವು ಬಂಗಾರದ ಎತ್ತುಗಳು. ಇಲ್ಲ ಬಾಣಾದ್ರು ಊಟ ಇಲ್ಲ ಏನಿಲ್ಲ. ಏನ್ ಒಂದ್ ದಗದ ಏನ್ ಒಂದ್ ಮಾಡಾಕ್ ಒಂದ್ ದಗದ್ ನಿಂದಿರ್ತಾವು.
ಏನ್ ಮಾಡಿದ್ರನ?
ಯಾಕೋ ಎಲ್ಲಿಗಿದ್ದಿ? ಇದು ಎತ್ತಿಗೆ ಮೇವು ಹಾಕಿ ಹೊಂಟಾಳ, ಇನ್ನ ನಮ್ದು ಊಟ ಇಲ್ಲ. ಯಾಕೆ ಎಲ್ಲಿ ಹೋದೆ?
ಅದ ನಾನು ಹಾಸಗಿ ಕಡೆಯಿಂದ ಬರಾತಿದ್ನಿ, ಹಾಸಗಿ ಕಡೆಯಿಂದ ಬರಾತಿದ್ನಿ.
ಹಾ ಹಾ
ಲಕ್ಷ್ಮಿ ಅಕ್ಕಾರ ಎಲ್ದಾರ?
ಯಾಕೆ ಲಗ್ನ ಒಂದ್ ತಿಂಗಳ ಕಣ್ಮನೆ ಅದ ಯಾಕ?
ಹೌದನ? ಅಲ್ಲಿ ಯಾರೋ ಅಳ್ಕೋತ ಹೋದಂಗ ಆತ. ನಿಮ್ಮ ನಿಮ್ ತಂಗಿಯಾರ ಕಂಡ್ರ ಅವ್ರು.
ಅದೇ ನಮ್ಮ ಲಕ್ಷ್ಮಿ ನೀನ್ ನೋಡಿಲ್ಲ ತಂಗಿನ?
ಏನಾಗ ನೋಡಿನ ಕರೆ ಪೂರಾ ಕಾನ್ರ ಕರೆ. ಹೌದು ಅಲ್ಲೋ, ನನಗೂ ಅಂಜಿಕ್ ಬರ್ ತಳ್ಕೋತ ಬ್ಯಾರ ಹೊಂಟಿದ್ರು, ತರಬ್ಲಿಲ್ಲ. ನಾ ನಾ ಆಸಂಗಿಂದ ಬರಾಕತ್ತಿದ್ನಿ, ಅದ ದಾರಿ ಹಿಡ್ಕೊಂಡ ಯಾರ ಟ್ಯಾಂಕಿನ ದಾರಿ ಹಿಡ್ಕೊಂಡವ್ರು.
ಎಲ್ಲಿ ಹೋದ್ರ ಅವ್ರು ಅಳ್ಕೋತ? ಹಾ ಒಂದೊಂದು ಫೋನ್ ಹಚ್ಬೇಕಲ್ಲೇ.
ನಿನ್ ನಂಬರ್ ಇಲ್ಲ.
ನಾನು ಭಲೆ ಹೇಳಿದಲ್ಲೋ. ಏ ಕರೆ ಅವ್ರ ಪಕ್ಕ
ಏ ಕರ್ನ ಅವ್ರ ಅಳ್ಕೋತ ಬರೋದ್ ನೋಡಿ ಬಂದ ನಾ ಇಲ್ಲಿಕ ನಿಮ್ ಹೊಲಕ್ ನಾ ಅಂದೆ ಅಂದಾಗ ನಾ ಬರಾಕ.
ಮೊನ್ನೆ ಕಳಿಸ್ ಬಂದಿನ ಆಕಿನ ಗಂಡ ಮನೆಗೆ ಹೋಗಿ. ಮತ್ತೆ ಜಗಳಾಡಿದ್ರು ಏನ್ ಮಾಡಿದ್ರು ಯಾರಿಗೂ ಗೊತ್ತಂಗಾರ.
ನೋಡ್ರಿ ಮತ್ತ.
ಹ್ಮ್, ಆಯ್ತಾಯ್ತಾ ಹೋಗ್. ಹಾ ಫೋನ್ ಹಸ್ತ ನೋಡು.
ಹ್ಮ್.
ಹಲೋ, ಹಾ ಲಕ್ಷ್ಮಿ, ಹಲೋ ಲಕ್ಷ್ಮಿ, ಈಕೆ ಕಳತಾಳ? ಏ ಲಕ್ಷ್ಮಿ, ಹಲೋ ಹಲೋ. ಮತ್ತೇನ ಜಾಡ ಕಾಣ್ತಾರಪ್ಪ ಅವ್ರು. ಎಲ್ಲಿದಾಳ ಹೆಂಗ್ ಗೊತ್ತಬೇಕಿನ್ನ? ಅವ್ರ ಮಾವನ ಗಂಡ ನಂಬರು ಸುಚ್ಚಪ್ಪ, ಮಾವನ ನಂಬರು ಸುಚ್ಚಪ್ಪ. ಹಲೋ ಲಕ್ಷ್ಮಿ, ನಾನು ನಿಮ್ಮ ಅಣ್ಣ ಮಾತಾಡೋದು, ಮಾತಾಡ. ಏ ಲಕ್ಷ್ಮಿ, ನೀ ಎಲ್ಲಿದ್ದೀಗ? ಜೀವನ ಸಮಾಧಾನ ಆಗೋಲ್ದು, ಹೋಗಿ ಬರ್ತಾನೆ ಸಾಕಿ ಮಾಡ್ತೊಂದು. ಆಸಂಗಿ ದಾರಿ ಕಡೆ ಅಂದ ಎಲ್ಲಿ ಯಾರಿಗೂ ಗೊತ್ತಪ್ಪ ಮರ. ಹೊಟ್ಟೆ ರೂಮ್ ಮತ್ತಂತ ನನ್ನ ತಂಗಿ ಸುದ್ದಿ ಕೇಳಿ ಲಕ್ಷ್ಮಿ ಎಲ್ಲಿ ಹೋದ್ಲು ಯಾರಿಗೂ ಗೊತ್ತು? ಏನಪ್ಪ ಸಾಕಾಗಿ ಏನ್ರ ಮಾಡಿ ಸುದ್ದಿ ಮಾಡ್ಬೇಕಂದ್ರೆ ತಾನೊಂದು ಬಗದ್ರ ದೈವ ಒಂದು ಬಗಿತತ್ತ. ಬರ್ತೀನಿ ಮಾರ, ಏನ್ ಸುದ್ದಿ.
ಎಲ್ಲಿ ಹೊಂಟ್ರಿ ಅಣ್ಣ? ಆಗಲೇ ಈ ಕಡೆ ಎಲ್ಲಿ ನೀವು ಗಾಡಿ ತಗೊಂಡು?
ಹಾ ಹೌದು, ನೀ ಯಾವಾಗ ನೋಡಿದ್ವಿ?
ಆಗಲೇ ನೋಡಿದಾರ, ನಾ ಹೊಲಕ್ಕೆ ಹೊಂಟಿದ್ದೆ ರೀ.
ಹಾ ಹೌದು ಪಿ, ಸ್ವಲ್ಪ ಗಾಡಿ ಪಂಚರ್ ಆಗ್ಬಿಡ್ತು ನಮಗೊಂದು ಕೈ ಕೊಡ್ತು, ಅದಕ್ಕೆ ನಡ್ಕೋತ ಹೊಂಟಿನಿ.
ಹಾಂ ರೀ. ಈ ಕಡೆ ಎಲ್ಲಿ?
ಒಬ್ರು ಹೆಣ್ಮಕ್ಳೇನು ಹೋದ್ರ ಈ ಕಡೆ ಎಲ್ರ ನೋಡಿ?
ಈ ಕಡೆ ಹೋದ್ರಿ ಒಬ್ಬ ಅಕ್ಕ ಹೋಳ್ ನೋಡ್ರಿ, ಆ ಕಡೆ ಬಾವಿ ಕಡೆ ರೀ.
ಯಾವಾಗ ಬಾಯಿ ಕಡೆ ಯಾಕಡೆ ಹಿಂಗ
ಹಾಂ ರೀ. ಹಿಂಗ ಹೋಗಿ ಹಿಂಗ ಸೀದಾ ಹೋದ್ರಿ. ನಾ ಹಂಗ ಸ್ವಲ್ಪ ಕೆಲ್ಸ ಇತ್ತು ರೀ, ಆ ಕಡೆ ಹೋಗ್ಬಿಟ್ಟೆ ರೀ.
ಬಹುತಾತನ?
ಒಂದ್ ಹತ್ತು ಹತ್ತು ನಿಮಿಷ ಆತ್ ನೋಡ್ರಿ.
ಏ ಯಪ್ಪು, ತಡಿಬಾರ್ದು ಆಕಿನ.
ನಂಗೇನ್ ಗೊತ್ತ್ರಿ, ಅವ್ರು ಈ ಕಡೆ ಹೊಂಟಿದ್ರು, ದುಃಖ ಹೊಂಟಿದ್ರು ನೋಡ್ರಿ.
ಯಪ್ಪು, ಎಲ್ಲಿ ಹೋದ್ರು? ಯಾಕಡೆ ಬಾಯಿ ಕಡೆ ಇದೇನ ಇಲ್ಲೇ?
ಇಲ್ಲೇ ಹಿಂಗ ಸೀದಾ ದಾರಿ ಐತೆ.
ಅವ್ವ ಗಂಗವ್ವ, ಎಲ್ಲರಿಗೂ ಬ್ಯಾಡಾಗಿ ನಿನ್ ಮೊದ್ಲಿಗ್ ಬಂದ್ ನಿಂತೀನವ್ವ ನಾನ. ಗಂಡನ ಮನ್ಯಾಗ ಗಟ್ಟಿಯಾಗಿ ಬಾಳೆ ಮಾಡೋಣಂದ್ರ ಗಂಡ ಮಾವ ನನ್ ಹೊರಗ್ ಹಾಕಕತ್ತಾರ, ಮನಿ ಒಳಗ್ ಇಟ್ಕೊಂಡಾಗ್ಯಾರ. ಇನ್ನ ತವ್ರ ಮನಿಗ್ ಹೋದ್ರ ಅಲ್ಲಿಗೆ ಎಷ್ಟಂತ ತ್ರಾಸ್ ಕೊಡ್ಲವ್ವ ನಾನ. ಇನ್ನ ನಾ ಈ ಭೂಮಿ ಮ್ಯಾಲ ಉಳಿದ್ರ ಉಪಯೋಗ ಇಲ್ಲವ್ವ. ನಿನ್ನ ಮಡ್ಲಿ ನೀನ ಸೇರಿಸ್ಕೋ ಅವ್ವ ಗಂಗವ್ವ ನನ್ನ.
ಏ
ನಾ ಬಿಡಲ್ಲ, ನಾ ಸಾಯ್ಬೇಕು ಬಿಡಲ್ಲ.
ಇಲ್ಲ, ಒಂದ ಸೆಕೆಂಡ್ ನಾ ಬಲಿಕರ್ ಸತ್ತಕ್ಕಿದ್ದೆ, ನೀರಾಗ ಬಿದ್ದ.
ಇಬ್ಬರನ್ನ ಏನ್ ಮಾಡೋದೈತಣ್ಣ?
ನಾನು ಸತ್ನೆ ನಿನ್ ಪಾಲಿಗೆ.
ಹಂಗ ಅನ್ಬೇಡಣ್ಣ, ಮತ್ತವ್ರ ತ್ರಾಸ್ ಕೊಡತ್ತಾರಣ್ಣ, ನಿನಗೂ ತ್ರಾಸ್ ಕೊಟ್ಟಾರ ಬದುಕಾಕ ಇಷ್ಟ ಇಲ್ಲ ಅಣ್ಣ, ನನ್ ಬಿಟ್ಬಿಡಣ್ಣ.
ಲಕ್ಷ್ಮಿ, ಏ ಹುಚ್ಚಿ, ಇನ್ನ ನಿನ್ನ ಅಣ್ಣ ಸತ್ತಿಲ್ಲ, ಬದುಕ್ಯಾನ, ಇನ್ನ ಸತ್ತಿಲ್ಲ. ಅಲ್ಲ, ತವ್ರ ಮನೆ ಬರಾಕ್ ನಿಂಗೆ ಬ್ಯಾಡ ಅಂದಿದ್ ನನ್ನ ಹೋಗಿ ಹೇಳಾರ್ದ ಇಲ್ಲಿ ಬಂದು ಬಾಯಿ ಬಿದ್ದ ಜೀವ ಕೊಡಾತಿ. ಎಂತ ಹುಚ್ಚದಿ ಲಕ್ಷ್ಮಿ, ನೀ ಸತ್ರ ನಾ ಬದುಕಿರ್ತೀನಿ.
ಹೆಣ್ಣು ಎಷ್ಟಾದ್ರೂ ಗಂಡನ ಮನ್ಯಾಗ ಇದ್ರ ಚಂದಣ್ಣ, ತವ್ರ ಮನೆಗೆ ಹೆಣ್ಣು ಮುಳ್ಳಾಗ್ಬಾರ್ದಣ್ಣ.
ನೀ ಮುಳ್ಳು ಹಾಕಿದ್ರ ಮುಳ್ಳು ಆಗಿಲ್ಲ ಲಕ್ಷ್ಮಿ, ನೀ ಮುಳ್ಳಾಗಿಲ್ಲ, ನೀ ತವ್ರ ಮನೆಗೆ ಹೂವ.
ನಿನ್ನ ಜೀವನಕ್ ನಾ ಮುಳ್ಳಾಗಲ್ಲಣ್ಣ.
ಆದ್ರೆ ಅಂತ ಪರಿಸ್ಥಿತಿ ಒಳಗ ನಾ ಇರ್ಲಿ ಇರಬಾರ್ದು ಅಂತೇಳಿ ಬಿಟ್ಟು ಬನ್ನಿ. ಆದ್ರ ಇಂಥ ಪ್ರಸಂಗ ಒಳಗ ನೀ ತವ್ರ ಮನೆ ಬರಬಾರ್ದು, ಇಲ್ಲಿ ಬಾವಿ ಜಿಗ್ಯಾಕುತ್ತಿಯಲ್ಲ ಹುಚ್ಚಿ. ಹಾ, ನೀ ಸತ್ರ ನಾ ಇರ್ತಿದ್ನ, ನಾನು ಸತ್ತು ಹೋಗಿದ್ನ ನಿನ್ನ ಜೋಡಿ. ಹಾ, ನಾನು ಸತ್ತು ಹೋಗಿದ್ನಿ. ಯಾಕ ಹಿಂಗ್ಯಾಕ್ ಮಾಡ್ಕೊಳಕ್ ಬಂದಿ? ಅಲ್ಲ, ಇವ್ರು ನೆನಪಾಗಲಿಲ್ಲ ನಿನಗ್ ತುತ್ತು ಮಾಡಿ ತಿನ್ಸಿದ್ನಲ್ಲ, ಈ ಕೈ ತುತ್ತು ನೆನಪಾಗಲಿಲ್ಲ ನಿನಗ?
ಹೆಂಗ್ ನೆನಪಕ್ಕಣ್ಣ? ಹಂಗಲ್ಲಣ್ಣ, ಹಂಗಿದ್ರೆ ಏಕ ಕಿಟ್ಕಿಟ್ ಹಚ್ತಾರಣ್ಣ, ನೀ ಹೋಗುದ ತಡ ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತ ಕರ ಆಸ್ತಿ ತಗೊಂಡ್ ಕರ್ ಮತ್ತೆ ಹೊರಗ್ ಹಾಕಿದ್ರ ನಾವ ಎಲ್ಲಿಂದ ಆಸ್ತಿ ಕೇಳ ನಿನ್ನ.
ಏನು ಆಸ್ತಿ ಬೇಕತ್ತ? ಅಯ್ಯೋ ಲಕ್ಷ್ಮಿ, ಇನ್ನು ಮ್ಯಾಗ ನೀ ಅಲ್ಲಿ ಹೋದ್ರ ಉಪಯೋಗ ಇಲ್ಲ. ಅವ್ರು ಬೇಕಾಗಿದ್ದು ನೀ ಅಲ್ಲ, ನಿನ್ನ ಆಸ್ತಿ ಬೇಕಾಗಿದ್ದವ್ರು.
ಅವ್ರಿಗ ಆಸ್ತಿ ಬೇಕಾಗೈತೆ ಅಣ್ಣ.
ಅಳಬೇಡ ಅಳಬೇಡ ಅಳಬೇಡ, ಹಾ ಅಳಬೇಡ ಅಲ್ಲ ಹುಚ್ಚಿ.
ಅಣ್ಣ, ನಿನ್ ಜೀವಕ್ ನಾನ ಮುಳ್ಳಾಯ್ತಲ್ಲಣ್ಣ.
ಹಾ ಏನೇನೋ ಕನಸು ಕಟ್ಟಿದ್ನಲ್ಲ, ನನ್ನ ತಂಗಿ ಲಗ್ನ ಮಾಡಿಕೊಟ್ರೆ ನನ್ನ ತಂಗಿ ಗಂಡ ಹಿಡಿದ್ರೆ ನನ್ನ ಮಗಳು ಕೊಡ್ಬೇಕು, ನನ್ನ ತಂಗಿ ಹೆಣ್ಣು ಹಿಡಿದ್ರೆ ನನ್ನ ಮಗಳಿಗೆ ತಗೋಬೇಕಂತೇಳಿ ನಿನ್ನ ಮದುವೆ ಆಗೋ ಮಟ ನಾ ಮದುವೆ ಆಗಿಲ್ಲ. ತಾಯಿ ಮನಸ್ಸು ಹೆಂಗ್ ಮಾಡಿದೆ ಲಕ್ಷ್ಮಿ? ತಾಯಿ ಮನಸ್ಸು ಹೆಂಗ್ ಮಾಡಿದಿ? ಆ ಕೈ ತುತ್ತು ತಿಂದ ನಿನ್ನ ಬೆಳೆಸಿದ್ದಿ, ಕೈ ತುತ್ತಕ್ಕೆ ನೆನಪಾಗಲಿಲ್ಲ.
ಅಣ್ಣ, ಹೆಣ್ಣು ತವ್ರ ಮನಿ ಮುಳ್ಳು ಆಗ್ಬಾರ್ದಣ್ಣ.
ಆ
ನೀನ್ ಬಾಳೆ ಬಂಗಾರ ಆಗ್ಬೇಕಣ್ಣ. ನನ್ನಿಂದ ನಿನ್ ಜೀವನ ಹಾಳಾಗ್ಬಾರ್ದಣ್ಣ. ನನ್ನ ಬಿಟ್ಟು ಬಿಡಣ್ಣ.
ಏ ಹುಚ್ಚಿ, ನೀ ಎಂದೂ ಮುಳ್ಳಲ್ಲ, ನೀ ತವ್ರ ಮನೆಯ ಒಂದು ಪ್ರೀತಿಯ ಹೂವದಿ. ಆ ಏನು ತಪ್ಪು ತಿಳ್ಕೊಬೇಡ. ಆ ನಿನ್ ಹಣೆ ಬರ್ದಾಗಿದ್ದಂಗ ಅಲ್ಲಿ ನಡಿ, ನಾ ಇನ್ನೂ ಅದೀನಿ, ಸತ್ತಿಲ್ಲ. ನಿನಗಾಗಿ ತವ್ರ ಮನೆ ಬಾಗಲ ಯಾವತ್ತೂ ಕುಲ್ಲ ಐತಿ. ಬಾ ಹೋಗೋಣ ಬಾ. ಆ ಅಳಬೇಡ. ಏನ್ ಹುಚ್ಚಿದೀಯ? ನಾ ಬರ್ಲಿಕ್ಕೆ ಸತ್ ಹೋಗಿದ್ದೆಲ್ಲ, ಕಮ್ಮನ ಜೀವನ ಬಲಿ ಕೊಟ್ಟಿದ್ದೆಲ್ಲ.